ಮೊಟ್ಟ ಮೊದಲಿಗೆ ವಚನ ಸಾಹಿತ್ಯ ಏನ ಅಧಿಕೃತವಾಗಿ ಬರೆದವರು ಆನಾ ಕೃಷ್ಣರಾಯರು. basavanna ನವರನ್ನ ಕುರಿತು ಅಧಿಕೃತವಾಗಿ ಒಳ್ಳೆ ಪುಸ್ತಕ ತಂದವರು BM ಶ್ರೀಕಂಠಯ್ಯನವರು. basavanna ನವರ ಜೀವನ ಚರಿತ್ರೆಯನ್ನು ಸಣ್ಣ ಸಣ್ಣ ಪುಸ್ತಕಗಳನ್ನು ಮಾಡಿ ಮಾರಾಟ ಮಾಡಿದವರು ಜಮಖಂಡಿಯ ಕುಲಕರ್ಣಿಯವರು. ವಚನ ಸಾಹಿತ್ಯವನ್ನು ಎಲ್ಲ ಕಡೆಯಲ್ಲಿ ಸಂಗ್ರಹ ಮಾಡಿ ಫಕೀರನಾಗಿ ಡಾಕ್ಟರೇಟ್ ಪದವಿ ಬಂದಾಗ ಫಕೀರಪ್ಪ ಹಳಕಟ್ಟಿಯವರಿಗೆ ಧಾರವಾಡದ ಯೂನಿವರ್ಸಿಟಿಯಲ್ಲಿ ವಚನ ಸಾಹಿತ್ಯವನ್ನು ಹುಡುಕಿ ತಂದು ಸಂರಕ್ಷಣೆ ಮಾಡಿದವನು ಫಕೀರಪ್ಪ ಹಳಕಟ್ಟಿಯವರು. ಅಂತಹ ಫಕೀರಪ್ಪ ಹಳಕಟ್ಟಿಯವರಿಗೆ ಡಾಕ್ಟರೇಟ್ ಪದವಿ ಸಿಕ್ಕಿದಾಗ DC Pavate ಅಂತವರು Karnataka ಯೂನಿವರ್ಸಿಟಿಯಲ್ಲಿ ಅವರಿಗೆ ಡಾಕ್ಟರೇಟ್ ಕೊಟ್ಟ ಮೇಲೆ ಅವರನ್ನು ಕರೆದುಕೊಂಡು ಔತಣಕೂಟಕ್ಕೆ ಕರ್ಕೊಂಡೋದಾಗ ಔತಣಕೂಟದಲ್ಲಿ ಫಕೀರಪ್ಪ ಹಳಕಟ್ಟಿಯವರಿಗೆ ಹೇಳ್ತಾರೆ, ಪಾವಟೆಯವರು ಊಟ ಮಾಡುವಾಗ ಕೋಟ್ ತೆಗೀರಿ ಅಂತಾರೆ. ಆಗ ಹಳಕಟ್ಟಿಯವರು ಅಂತಾರೆ, ಕೋಟ್ ತೆಗೆದ್ರೆ ನಿಮ್ಗೆ ಅವಮಾನ ಆಗ್ತದೆ ಅಂತಾರೆ. ಯಾಕಂದ್ರೆ ಶರ್ಟ್ ಅರ್ಧೋಗೈತಪ್ಪ, ಅದಕ್ಕೆ ಕೋಟ್ ಹಾಕೊಂಡಿದ್ದೀನಿ ನಾವು ಹಳಕಟ್ಟಿ ಜಗತ್ತಿನವರು. ಸ್ವಾಮಿ, ಯಾವ ಮನುಷ್ಯನಿಗೆ ಇತಿಹಾಸ ಗೊತ್ತಿಲ್ಲ ಅವನು ಇತಿಹಾಸವನ್ನ ಸೃಷ್ಟಿ ಮಾಡ್ತಾನೆ. ಇತಿಹಾಸ ಗೊತ್ತಿರುವವನು ಇಲ್ಲ ಅಂದ್ರೆ ಇತಿಹಾಸ ಗೊತ್ತಿರಲಾರ್ದವನು ಇತಿಹಾಸವನ್ನು ಹಾಳು ಮಾಡುತ್ತಾನೆ. ಇದು ಅಂಬೇಡ್ಕರ್ ಮಾತು. ಯಾಕೆ anubhavamantapa ಅಂತಂದ್ರೆ ಇದು ಇವತ್ತು ನಂದು ಸೋಷಿಯಲ್ ರಿಫಾರ್ಮ್ ಟಾಕಿಂಗ್. ಪಾವಟೆ ಅವರು ಹೇಳಿದಾಗ ಹರಿದ ಬಟ್ಟೆ ಫಕೀರ ಹಳಕಟ್ಟಿ ಮನೆ ಮನೆ ಬೇಡ್ತಾರೆ, ಹೋಗಿ ವಚನ ಸಾಹಿತ್ಯವನ್ನು ತಂದಿಟ್ಟು ಕೊಡ್ತಾರೆ. ಆ ವಚನ ಸಾಹಿತ್ಯವನ್ನು ಪುನಃ Karnataka ಯೂನಿವರ್ಸಿಟಿಯಲ್ಲಿ ಭಾಳ ಅಚ್ಚುಕಟ್ಟಾಗಿ ಅದನ್ನು ತಂದು ಸಂಶೋಧನೆಯಲ್ಲಿ ಪ್ರಕಟಣೆಗೊಳಿಸಿರ್ತಕ್ಕಂಥ ಶ್ರೇಯಸ್ಸು RC ಹಿರೇಮಠರಿಗೆ ಸಲ್ಲುತ್ತದೆ. ಎಂಥವ್ರು RC ಹಿರೇಮಠರು, ಎಷ್ಟು ದೊಡ್ಡವರು RC ಹಿರೇಮಠರು. RC ಹಿರೇಮಠರ ನಂತರ ಬರ್ತಕ್ಕಂಥವರೇ MM ಕಲಬುರಗಿಯವರು. ಯಾಕೆ Karnataka ದ ಇತಿಹಾಸವನ್ನು ನಾನು ನಿಮ್ಮ ಮುಂದೆ ಎಡೆ ಮಾಡ್ತಾ ಇದ್ದೇನೆ ಇವತ್ತು ಅಂದರೆ, anubhavamantapa ಅನ್ನೋ ಇವತ್ತು ನಾನು ಇಲ್ಲಿ ಕುಳಿತು ಮಾತನಾಡ್ತಾ ಇದ್ದೇನೆ ಅಂದರೆ ಆ ವಚನಗಳನ್ನು ಕೊಟ್ಟವ್ರದ್ದು ನೆನೆಸ್ಲಿಲ್ಲ ಅಂತಂದರೆ ತಪ್ಪಾಗ್ತದೆ. ನಿಮಗೆ ಇತಿಹಾಸದ ಪ್ರಜ್ಞೆ ಬೇಕಾಗ್ತದೆ. ಇಂತಹವರು ಈ ನಾಡಿನೊಳಗಡೆ ಇದ್ದರೆ ಅತಿ ಅದ್ಭುತವಾಗಿ ತಂದರು ವಚನ ಸಾಹಿತ್ಯವನ್ನು. ಅದರೊಳಗಡೆ ಜನಪದ ಕವಿಗಳು basavanna ನವರನ್ನ ಹುಟ್ಟಿನಿಂದ ಲಿಂಗೈಕ್ಯರವಾಗಿ ಬರೆದಿತ್ತು. ಹುಟ್ಟಿನಿಂದ ಲಿಂಗೈಕ್ಯರವರೆಗೆ ಬರೆದವರು. ಜನಪದ ಸಂಶೋಧನೆಯ ಪುಸ್ತಕವನ್ನು ಬಹಳ ಅತಿ ಅದ್ಭುತವಾಗಿ ಸಂಗ್ರಹಣೆ ಮಾಡಿರ್ತಕ್ಕಂಥ ಮಾಗ ಹಾಲಪ್ಪನವರು. ಮಾಗ ಹಾಲಪ್ಪನವರು.
Karnataka ಯೂನಿವರ್ಸಿಟಿ ಒಳಗಡೆ ಬಂದಂತಹ ಪುಸ್ತಕಗಳನ್ನು ನೋಡ್ಬಿಟ್ರೆ ನೀವು ಎಂಥದ್ರಿ, ಎಂಥದ್ದು basavanna ನ ಬಗ್ಗೆ. ಮುಕ್ತಾಯಕ್ಕ ಎಂಥವಳು, ಅಜಗಣ್ಣ ಎಂಥವನು, ಅಮ್ಮಿಗೆ ರೇವಮ್ಮ ಎಂಥವಳು, ಗುಡುಗುಂಟೆ ಅಮರೇಶ್ವರದಲ್ಲಿ ಬಂದಿರತಕ್ಕಂಥ ಆಯ್ದಕ್ಕಿ ಲಕ್ಕಮ್ಮ ಎಂಥವಳು. ಒಂದೊಂದು ಯೂನಿವರ್ಸಿಟಿ, ಒಂದೊಬ್ಬೊಬ್ಬರ ಬಗ್ಗೆ ಯೂನಿವರ್ಸಿಟಿ ತಯಾರು ಮಾಡ್ಬೋದು anubhavamantapa ದಲ್ಲಿ ಬರೆದ ವಚನಗಳು. ಇವತ್ತು ಸಾಕ್ರೆಟಿಸ್ ಹೇಳಿರ್ತಕ್ಕಂಥ ಮಾತಾಗಲಿ, ಪ್ಲೇಟೋ ಹೇಳಿರ್ತಕ್ಕಂಥ ಮಾತಾಗಲಿ, ಜ್ಞಾನಿಗಳು ಹೇಳಿರ್ತಕ್ಕಂಥ ಮಾತುಗಳಾಗಲಿ, ಪಂಡಿತರ ಮಾತುಗಳಿಗಿಂತ, ಜ್ಞಾನಿಗಳಿಗೆ ಮಾತುಗಳಿಗಿಂತ ಬದುಕಿನಲ್ಲಿ ನೋವು ನಲಿವುಗಳನ್ನು ಕಂಡು, ದುಃಖ ದುರ್ಬಹಾನಗಳನ್ನು ಕಂಡು, ಅಸ್ಪೃಶ್ಯತೆಯಿಂದ ದೂರ ಉಳಿದು ಮನುಷ್ಯ ಸಮಾಜದ ಕಟ್ಟ ಕಡೆಯಲ್ಲಿ ಮನುಷ್ಯನಲ್ಲ ಅನ್ನತಕ್ಕಂಥ ರೀತಿಯಲ್ಲಿ ಹೊರಗಡೆ ಇಟ್ಟಂಥ ಒಬ್ಬ ಸತ್ಯಕ್ಕೆ ಬರೆದಿರುವ ವಚನಕ್ಕೆ ನಮ್ಮ ಜೀವನದಲ್ಲಿ ಜೀರ್ಣ ಮಾಡಿಕೊಳ್ಳೋಕ್ಕಾಗೋದಿಲ್ಲ. ಅರ್ಚನೆ ಪೂಜೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಪರದನ ಪರಸ್ತ್ರೀ ಪರದೈವಂಗಳಿಗೆ ಎರಗದಿಪ್ಪುದೇ ನೇಮ. ಇದು ಕಾಣಿರಣ್ಣ ನಮ್ಮ ಜಂಬು ಜಕ್ಕೇಶ್ವರನಲ್ಲಿ. ಏನು ಒಬ್ಬಳು ಹೆಣ್ಣು ಮಗಳು ಒಂದು ವಚನ ಬರೀತಾಳ, ಎಷ್ಟು ಗಂಭೀರವಾಗಿ ಬರೀತಾಳ. 1000 ವರ್ಷ ಎನ್ನನ್ನು ಅರುಹದೆ ನಿನ್ನನ್ನು ಅರುಹಿದರೆ ನಾನು ನಿನಗೆ ಗುರುವಲ್ಲ, ನೀ ನನಗೆ ಶಿಷ್ಯನಲ್ಲ. ಲಿಂಗ ಕೊಟ್ಟವರ ಮನೆಗೆ ಮಾರಿ ಹೋಗ್ತಾರೆ. ಏನ್ ಧೈರ್ಯ ರೀ ಅವ್ರ ವಚನಗಳು. ವಚನಗಳು ಒಳಗಡೆ ಪ್ರವೇಶ ಮಾಡಿದ್ರೆ ಗೊತ್ತಾಗ್ತದೆ, ಅಲ್ಲಾಡಿ ಬಿಡ್ತದೆ ವಚನಗಳು. ಆನಾ ಕೃಷ್ಣರಾಯರು ಹೇಳ್ತಾರ, ಜಗತ್ತಿನಲ್ಲಿ ಅತಿ ದೊಡ್ಡ ಭಾಷೆ ಯಾವುದು? ಬಹಳ ದೊಡ್ಡವರು ಆನಾ ಕೃಷ್ಣರಾಯ. ಜಗತ್ತಿನಲ್ಲಿ ಅತಿ ದೊಡ್ಡ ಭಾಷೆ ಯಾವುದು? ಇಂಗ್ಲಿಷ್ ಭಾಷೆ. ಎರಡನೆಯ ಭಾಷೆ ಯಾವುದು? ಫ್ರೆಂಚ್ ಭಾಷೆ. ಜಗತ್ತಿನಲ್ಲಿ ಅತಿ ದೊಡ್ಡ ಭಾಷೆ ಇಂಗ್ಲಿಷ್ ಭಾಷೆ, ಎರಡನೆಯ ಭಾಷೆ ಫ್ರೆಂಚ್ ಭಾಷೆ. ಈ ಇಂಗ್ಲಿಷ್ ಭಾಷೆ ಫ್ರೆಂಚ್ ಭಾಷೆಗಿಂತ 10 ಪಟ್ಟು ಅನುಭವ ಸಾಹಿತ್ಯ ಇರ್ತಕ್ಕಂಥ ಸಾಹಿತ್ಯ ಯಾವ್ದಾದ್ರು ಇದ್ರೆ ಅದು ವಚನ ಸಾಹಿತ್ಯ ಅನ್ನತಕ್ಕಂಥ ಮಾತನ್ನ ಅನಾ ಕೃಷ್ಣರಾಯರು ಹೇಳ್ತಾರ. BM ಶ್ರೀಕಂಠಯ್ಯನವರು ಬರೀತಾರೆ basavanna ನವರನ್ನ ಕುರಿತು. ಕಪ್ಟಾಳ ಕೃಷ್ಣರಾಯರು, ಜೆ ಜವರೇಗೌಡರು, ಋಷಭೇಂದ್ರ ಸ್ವಾಮಿಗಳು, ಕರ್ತಾರನ ಕಮ್ಮಟವನ್ನು ಬರೆದಿರ್ತಕ್ಕಂಥ ತಿಪ್ಪೇರುದ್ರ ಸ್ವಾಮಿಯವರು, ಕದಳಿ ಕರ್ಪೂರವನ್ನು ಬರೆದರವರು, ಅಳಿವಿನಿಂದ ಉಳಿವಿಗೆ ಅನ್ನತಕ್ಕಂಥ ಕಾದಂಬರಿಯನ್ನು ಬರೆದರು, ವೈದೇಹಿ ಏನು ಬರೆದರು. Karnataka ಅಂದ್ರೆ ಏನು ತಿಳ್ಕೊಂಡಿರಿ ಅಪ್ಪ? ನನಗೊಂದು ಭಾಗ್ಯ, ಒಂದು ಭಾಗ್ಯ. ಎಲ್ಲಿಯವರೆಗೆ ಅಲ್ಲಿಂದ ಬಂದರು 11ನೇ ಶತಮಾನದಲ್ಲಿ ಅವರು, ಪುನಃ 15ನೇ ಶತಮಾನದಲ್ಲಿ ಪ್ರೌಢ ದೇವರಾಯನ ಕಾಲದಲ್ಲಿ 101 ಜನ ವಿರಕ್ತರು.
ಕಲ್ಮಠದ ಪ್ರಭುದೇವರು ಶೂನ್ಯ ಸಂಪಾದನೆಯನ್ನು ಕಂಡುಹಿಡಿದ್ರು. ಏನದು ಸಾಹಿತ್ಯ ಅನ್ನೋದು ಇದೆಯಲ್ರಿ, ಇದರ ಮಧ್ಯದಲ್ಲಿ ಹಾಲಪ್ಪನವರು, ಮಾಗ ಹಾಲಪ್ಪನವರು ಬಸವಣ್ಣನವರನ್ನು ವಚನಗಳಲ್ಲಿ ನೋಡ್ಬೋದು, ಪುರಾಣದಲ್ಲಿ ನೋಡ್ಬೋದು, ಕಾವ್ಯದಲ್ಲಿ ನೋಡ್ಬೋದು, ನವ್ಯದಲ್ಲಿ ನೋಡ್ಬೋದು, ನವೋದಯದಲ್ಲಿ ನೋಡ್ಬೋದು, ಅದರ ಜೊತೆಗೆ ವಚನ ಸಾಹಿತ್ಯದಲ್ಲಿ ನೋಡ್ಬೋದು. ಜನಪದ ಕವಿಗಳು mouth to mouth, mouth to mouth. ಅವರಿಗೆ ಅಕ್ಷರ ಜ್ಞಾನ ಇಲ್ಲ, ಶಾಲೆಗೆ ಹೋದವರಲ್ಲ, ವಿಜ್ಞಾನವನ್ನು ಕಲ್ತವರಲ್ಲ, ಕುಟ್ಟುವವರು, ಬೀಸುವವರು ಇವರು ಬರೆದರು. ಬಸವಣ್ಣನ ತಾಯಿ ಯಾರು, ಬಸವಣ್ಣನ ತಂದೆ ಯಾರು? ಆಧುನಿಕತೆಯ ಇವತ್ತಿನ ಭರಾಟೆ ಒಳಗಡೆ ಬಸವಣ್ಣನವರನ್ನ ಯಾರ ಏನೇನೋ ಬರೆದಿಟ್ಟು ಬಿಟ್ರು. ಬ್ರಾಹ್ಮಣರ ಮಗ ಅಲ್ಲ, ದಲಿತರಿಗೆ ಹುಟ್ಟಿದ್ದಾರೆ ಅಂತ ಹೇಳಿ ಬರೆದಿಟ್ರು. ಅದನ್ನು ಹುಟ್ಟೋದೇನು ತಪ್ಪಲ್ಲ, ಆದರೆ ಇತಿಹಾಸವನ್ನು ತಿದ್ದಬಾರ್ದು, ಇತಿಹಾಸವನ್ನು ತಿದ್ದಬಾರ್ದು. ಎಷ್ಟು ಚೆನ್ನಾಗಿ ಜನಪದ ಕವಿಗಳು ಬರೀತಾರೆ. ಯಾರು ಇವರ ಅಪ್ಪ, ಯಾರು ಇವರ ಅವ್ವ? ಹಡದವ್ವ ಮಾದವ್ವ, ಹಡದಪ್ಪ ಮಾದರಸ, ಪಡೆದವ್ವ ಅಕ್ಕನಾಗಾಯಿ, ಪಡೆದವ್ವ ಅಕ್ಕನಾಗಾಯಿ, ಬಸವಂಗೆ ಬಿಡದೆ ಸಲುಹಿದರು ವರಸಂಗ ವರಸಂಗ. It is folks. ಈ ಅರ್ಧಂಬರ್ಧ ಇರ್ತಾವಲ್ರಿ ಹಾಫ್ ನಾಲೆಡ್ಜ್ಗಳು. basavanna ಎತ್ತು ಏನು ಮಾಡ್ಯಾನ, ಇಟ್ಟು ಬೂದಿ ಒಂದೇ ಇರ್ತಾವಲ್ರಿ. ಇವ್ರಿಗೆ ತಿಳಿಯೋದಿಲ್ರಿ. ಇವ್ರಿಗೆ basavanna ಅಂದ್ರೆ ತಿಳಿಯಲ್ಲ. basavanna ಅಷ್ಟು ಸುಲಭ ಏನ್ರಿ? ಸೂರ್ಯ ಮುಳುಗದ ಸಾಮ್ರಾಜ್ಯ ಬ್ರಿಟನ್, ಸೂರ್ಯ ಮುಳುಗದ ಸಾಮ್ರಾಜ್ಯ ಬ್ರಿಟನ್, ಥೇಮ್ಸ್ ನದಿಯೊಳಗೆ ಹೋಗಿ ಬಸವಣ್ಣನ ಮೂರ್ತಿ ಕೂರ್ತದ Karnataka ದಂದ್ರೆ ತಾಕತ್ತು ಎಷ್ಟಿರ್ಬೋದು, ಅದು ತಾಕತ್ತು ಎಷ್ಟಿರ್ಬೋದು? ಹುಡುಗಾಟಿಕೆ ಏನ್ರಿ? ಇಂತಹ basavanna ಎದಕ್ಕೆ ಹುಟ್ಟಿ ಬಂದ ಅಂತ ಕೇಳಿದ್ರೆ ಇವರೆಲ್ಲರೂ ಬರೆಯೋದು ದೊಡ್ಡ ಮಾತಲ್ರಿ, ಜನಪದ ಕವಿಗಳು ಬರೀತಾರೆ. ಹುಟ್ಟಿ ಬಂದನು basavanna ಕಟ್ಟುವುದಕ್ಕೆ ಕಲ್ಯಾಣ, ಬಿಟ್ಟು ಬಾಗೇವಾಡಿ ನಾಗಾಯಿ ಒಡಗೂಡಿ, ಬಿಟ್ಟು ಬಾಗೇವಾಡಿ ನಾಗಾಯಿ ಒಡಗೂಡಿ, ಮೆಟ್ಟು ಮಾಡಿದನು ಸಂಗಮಕ್ಕೆ ಸಂಗಮಕ್ಕೆ ಸಂಗಮಕ್ಕೆ. ಯಾಕೆ ಬಂದಂತೆ basavanna? ಒಲೆಯ ಮಾದಿಗರೆಂಬ ಬಲೆಯಾನೆ ಕಿತ್ತೊಗೆದ ಬಲ್ಲಾರೆ ಬಸವ ಬಸವರಸ, ಬಲ್ಲಾರೆ ಬಸವ ಬಸವರಸ ನಿನ್ನೆಸರು ನೆಲೆಯಾಯಿತು ನಿತ್ಯ ಜನಪದಕ್ಕೆ ಜನಪದಕ್ಕೆ. ಏನ್ ಬ್ಯೂಟಿಫುಲ್ ರೀ basavanna, ಎಂಥವ್ರಿ.
ಯಾಕೆ ಹೇಳ್ತಿದ್ದೀನಿ ಅಂದರೆ ನಂದು ವಾದ ವಿವಾದ ಇಲ್ಲ. ಈ ಜಗತ್ತಿನಲ್ಲಿ ಎಷ್ಟು ದೊಡ್ಡ ಕೆಲಸ ಮಾಡಿದ್ರು ಶರಣರು. ಇವತ್ತು ನಾವಿಲ್ಲೆಲ್ಲ ಕೂತಿದ್ದೀವಲ್ರಿ, ಇದೇ ಈ ದೇಶ ಆಗಬೇಕು, ಇದೇ ದೇಶ. ಅಲ್ಲಿ ಬ್ರಾಹ್ಮಣರು, ದಲಿತರು, ಇಸ್ಲಾಮರು, ಹಿಂದೂಗಳು, ನಾವು, ನೀವು, ಲಿಂಗಾಯತರು, ಯಾರು ಭೇದ ಭಾವ ಇಲ್ಲ. ನಾವೆಲ್ಲರೂ ಭಾರತೀಯರು ಅನ್ನತಕ್ಕಂಥ ಭಾವವನ್ನು ತಂದುಕೊಡ್ತಾನಲ್ಲ basavanna. ಎಟ್ ಪ್ರೆಸೆಂಟ್ ಇವತ್ತು ಬೇಕಾಗಿರೋದು basavanna ಒಬ್ಬನೇ ರೀ. ಯಾರ ಕೈಯಲ್ಲಿ ಸಾಧ್ಯ ಇಲ್ರಿ ದೇಶ ಕಟ್ಟಕ್ಕೆ. ನೋಡ್ಕೋತ ಹೋಗ್ರಿ ನೀವು, ನೋಡ್ಕೋತ ಹೋಗ್ರಿ ನೀವು. ಎಲ್ಲಿವರೆಗೆ ನಾವೆಲ್ಲರೂ basavanna ನ ಹತ್ರ ಹೋಗೋದಿಲ್ಲ, all the roads in Rome, all the roads in Rome. ಇದು ಸೋಷಿಯಲ್ ಜಡ್ಜ್ಮೆಂಟ್ಸ್ ಇದೆಯಲ್ರಿ. ಇವತ್ತು ಹೇಳ್ತಾರೆ 30% ಹೆಣ್ಣು ಮಕ್ಕಳಿಗೆ. ಅಯ್ಯೋ ಹೋಗ್ರೋ ಮಾರಯ್ಯ, anubhavamantapa ದಲ್ಲಿ 60 ಜನ ಹೆಣ್ಣು ಮಕ್ಕಳು, what is the 30%? ಈಗ ನಿಮ್ಮದು ಮೀಸಲಾತಿ ಅಂತ basavanna ಸತ್ಯಕ್ಕನ ಬರೆಯಕ್ಕೆ ಮೀಸಲಾತಿ ಕೊಟ್ಟಿದ್ದು ಯಾರೇ ಅದು? ಮೀಸಲಾತಿ ಅನ್ನತಕ್ಕಂಥದ್ದು ಇದೆಯಲ್ಲ, ಈಗ ಬಂದದ ನಿಮ್ಮದು ಗಲಾಟೆ. basavanna ಬಾ ಬರಿ, ನೀನು ಬರೀತೆ ಬರಿ, ಓದ್ತೆ ಓದು, ಗೆಲ್ತೆ ಗೆಲ್ಲು. ಎಂಥದ್ರಿ? ಸ್ವಲ್ಪ ಕಲ್ಪನೆ ಮಾಡಿಕೊಡ್ರಿ. ಇಲ್ಲಿ ಕೂತವ್ರು ನೀವು ಕನ್ನಡಿಗರಾಗಿದ್ದರೆ ನೀವು ಬೇಕಾದರೆ ಇಡೀ ರಾಜ್ಯಕ್ಕೆ ಹೋಗ್ರಿ. ತಮಿಳ್ನಾಡಿನಲ್ಲಿ ತಿರುವಳ್ಳರಿದ್ದಾರೆ. 2000 ವರ್ಷದ ಇತಿಹಾಸ ತಮಿಳುನಾಡಿಗೆ ತಿರುವಳ್ಳರಿದ್ದಾರೆ. ಆಂಧ್ರದೊಳಗಡೆ ಆಂಡಾಳಿದ್ದಾಳೆ. ಕೇರಳದಲ್ಲಿ ನಾಯನ್ಮಾರ್ ಗೀತೆಗಳಿದೆ. ಮಹಾರಾಷ್ಟ್ರದಲ್ಲಿ ಅಭಂಗಾದ, ಉತ್ತರ ಭಾರತದಲ್ಲಿ ಬೇಕಾದಷ್ಟದ. ಆದರೆ ಏಕಕಾಲದಲ್ಲಿ ಇಡೀ ಎಲ್ಲ ಮಾನವ ಜನಾಂಗದವನ್ನು ಒಂದು ಕಡೆ ಕೂರಿಸಿ ಅವರ ಕೈಯಲ್ಲಿ ವಚನ ರಚನೆ ಮಾಡಿರ್ತಕ್ಕಂಥ ಏಕೈಕ ನಾಡಿದ್ರೆ ಅದು Karnataka ಅನ್ನತಕ್ಕಂಥದ್ದು. ಕನ್ನಡಿಗರಿಗೆ ಹೆಮ್ಮೆ, ದಿಮಾಕಿರ್ಬೇಕ್ರಿ. ದುನಿಯಾಕ ಲಾತ್ ಮಾರೋ, ದುನಿಯಾಕ ಸಲಾಂ ಕರೋ, ದುನಿಯಾಕ ಜುಕ್ ಜುಟ್ ಕರೋ, ತಾಕತ್ತಿರ್ಬೇಕು. ಪಾಟೀಲ್ ಪುಟ್ಟಪ್ಪರು ಹೇಳ್ತಿದ್ರು, ಇದು ಗಾಂಧಿ ಮುಟ್ಟಿದ ದೇಹ ಅಂತ. ಯಾರು? ಪಾಟೀಲ್ ಪುಟ್ಟಪ್ಪರು ಇಲ್ಲಿ ಶಿಗ್ಗಾಂವ್ ಬಂದಿದ್ರಂತೆ ಗಾಂಧಿ. ಇವ್ರು ಹೋಗಿ ಟೋಪಿ ಹಾಕೊಂಡು ನಿಂತಿದ್ರಂತೆ, ಹಿಂಗೆ ಮುಟ್ಟಿದ್ರಂತೆ ಗಾಂಧಿ. ಅವ್ರು ಕೊನೆಯವ್ರಿಗೆ ಹೇಳ್ತಿದ್ರು ಗಾಂಧಿ ಮುಟ್ಟಿದ ದೇಹ ಅಂತ. ನಾನು ಹೇಳಿದೆ, ಇದು ಗಾಂಧಿ ಮುಟ್ಟಿದ ದೇಹ ಅಂತ ನೀವು ಹೇಳ್ತೀರಿ, ನನಗೆ ಇದು basavanna ಮುಟ್ಟಿದ ದೇಹ ಅಂತ ನಾನು ಹೇಳ್ತಿದ್ದೆ ಅವ್ರಿಗೆ.
ತಪ್ಪಂತಲ್ಲ. ನೆಲ ನೆಲದೊಳಗಡೆ, ಜಲ ಜಲದೊಳಗಡೆ, ಅಣು ಅಣುವಿನೊಳಗಡೆ, ಮನ ಮನದೊಳಗಡೆ, ಭಾವ ಭಾವದೊಳಗಡೆ, ಎಲೆ ಎಲೆ ಒಳಗಡೆ, ಹೂ ಹೂ ಒಳಗಡೆ, ಗಾಳಿ ಗಾಳಿ ಒಳಗಡೆ, ಅಗ್ನಿ ಅಗ್ನಿ ಒಳಗಡೆ, ಪೃಥ್ವಿ ಪೃಥ್ವಿ ಒಳಗಡೆ basavanna. ಇಂತಹ basavanna anubhavamantapa ಕಟ್ಟಿ ಬಂದವರ ಓಣಿಯಲ್ಲಿ ಕುಳಿತವಳು ಮಹಾದೇವಿ.